ಭಾರತ ಆರ್ಥಿಕ ಆರ್ಥಿಕವಾಗಿ ಮೂರನೇ ಸ್ಥಾನದಲ್ಲಿದೆ.
ಹ್ಮ್
ಇನ್ನು ಒಂದನೇ ಸ್ಥಾನಕ್ಕೆ ಬರುವಂತ ಚಾನ್ಸಸ್ ಇದೆ. ಅಂದ್ರೆ ಇವರ ಆಡಳಿತದಲ್ಲೇ ಮುಂದುವರೆದ್ರೆ ನಮ್ಮ ಭಾರತ ಮೊದಲನೇ ಸ್ಥಾನಕ್ಕೆ ಆರ್ಥಿಕವಾಗಿ ಬರುವಂತ ಸಾಧ್ಯತೆಗಳಿವೆ ಹಾಗಾದ್ರೆ?
ಹ್ಮ್ ಸೊ ನೀವು ಕೇಳ್ತಿದ್ರಿ ನರೇಂದ್ರ ಮೋದಿಯವರ ಜಾತಕದ ಪ್ರಕಾರ ಅಥವಾ ನಮ್ಮ ಭಾರತದ ಏಳಿಗೆಯನ್ನು ಗುರಿಯಾಗಿಟ್ಕೊಂಡು ಅವ್ರಿಗೇನು ಎಪ್ಪತ್ತೈದು ತುಂಬ್ತಾ ಇದೆಯೋ, ಸಹಸ್ರ ಚಂದ್ರ ದರ್ಶನಕ್ಕೆ ಹೋಗ್ತಾ ಇದ್ದಾರೋ, ಅದರಿಂದ ನಮ್ಮ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ಧಾರ್ಮಿಕ ಅದು ಹೇಗಿರ್ತದೆ ಅಂತ ಪ್ರಶ್ನೆ ಕೇಳ್ತೀರಿ. ಜಾತಕದಲ್ಲಿ ಧಾರ್ಮಿಕವಾಗಿ ಮಾತಾಡೋದಾದರೆ, ಆರ್ಥಿಕವಾಗಿ ಮಾತಾಡೋದಾದರೆ ಅವರ ಜಾತಕ ಅಂತದ್ದು ಬಹಳ ಇಂಪಾರ್ಟೆಂಟು. ದೇಶದ ವಿಚಾರವನ್ನು ನೋಡುವಾಗ ಗೋಚಾರ ಅಂತ ಕರಿತೀವಿ, ಅದು ಎಲ್ಲರೂ ಕೂಡ ಅಪ್ಲೈ ಆಗ್ತದೆ. ಮನೆ ಯಜಮಾನಸ್ಯ ಅಂಥೇಳಿ ಮನೆಯ ಯಜಮಾನನ ಒಂದು ಜಾತಕದ ಮೇಲೆ, ಅವನ ಬಲಾಬಲದ ಮೇಲೂ ಕೂಡ ರಾಜ್ಯ ಅಂತಕ್ಕಂಥದ್ದು, ದೇಶ ಅಂತಕ್ಕಂಥದ್ದು ನಡೀತದೆ. ಸೊ ನಮ್ಮ ದೇಶದ ಪ್ರಧಾನಿಗಳಿಗೆ ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ ಅವರಿಗೆ ದೇವರು ದೀರ್ಘ ಆಯುಷ್ಯನ್ನು ಕೊಡಲಿ ಅಂತ ಅವರಿಗೆ ಬೇಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮಾಡಿ ಇವತ್ತು ಕಾರ್ಯಕ್ರಮದಲ್ಲಿ ಅವರ ಜಾತಕ ಮತ್ತು ದೇಶದ ಅಭಿವೃದ್ಧಿ ಬಗ್ಗೆ ಹೇಳ್ತಾ ಹೋಗೋಣ. ಈಗ ಒಬ್ಬ ಮನುಷ್ಯ ಎಪ್ಪತ್ತ ಐದು ವರ್ಷ ಕ್ರಾಸ್ ಆಗ್ತಾನೆ ಅಂತಂದರೆ ಅವನ ಜಾತಕದಲ್ಲಿ ಸೂರ್ಯಚಂದ್ರರು ಸಾಮಾನ್ಯವಾಗಿ ಬಲವಾಗಿರ್ತಾರೆ. ಸೂರ್ಯನೇ ಆತ್ಮಕಾರಕ, ಚಂದ್ರನೇ ರಕ್ಷಕ, ದೇಹ ರಕ್ಷಕ ಮಾಡ್ತಕ್ಕಂಥ ಒಂದು ಚಂದ್ರ, ಅನಂತರ ಆ ಆತ್ಮಕಾರಕ ಸೂರ್ಯ. ಈ ಎರಡು ಗ್ರಹಗಳು ಬಲವಾಗಿದ್ದರೆ ಅವನು ಅರವತ್ತು ವರ್ಷಗಳನ್ನು ಪೂರ್ಣ ಪ್ರಮಾಣ ಮಟ್ಟದಲ್ಲಿ ಅರವತ್ತು ವರ್ಷ ಆದಮೇಲೆ ಸಾಮಾನ್ಯವಾಗಿ ನಾವು ಪೂರ್ಣ ಆಯುಷ್ ಅಂತ ಕರಿತೀವಿ. ಅದರಲ್ಲೂ ಸ್ಪೆಷಲ್ ಆಗಿ ಆ ಶ್ರೀಯುತ ಪ್ರಧಾನಿಯವರ ಜಾತಕದಲ್ಲಿ ಒಂದು ರೂಚಕ ಯೋಗ ಅಂತಿದೆ. ಆ ರೂಚಕ ಯೋಗದ ಬಲದಿಂದ ಎಪ್ಪತ್ತೈದು ವರ್ಷಗಳನ್ನ ಕ್ರಾಸ್ ಮಾಡ್ತಾರೆ ಅಂತಿರುತ್ತೆ. ಯಾರಿಗೆ ರೂಚಕ ಯೋಗ ಇರುತ್ತೋ ಅವರು ಎಪ್ಪತ್ತೈದು ವರ್ಷಗಳನ್ನ ಕ್ರಾಸ್ ಮಾಡ್ತಾರೆ. ಆ ತನ್ನ ಅಂತ್ಯಕಾಲ ಕೂಡ ದೇವಸ್ಥಾನಗಳ ಧಾರ್ಮಿಕವಾಗಿ ಅಲ್ಲಿ ಅವರ ಅಂತ್ಯಕಾಲವು ಇರ್ತದೆ ಯಾವಾಗಲೂ ಅಂತ. ಹಾಗಾಗಿ ಇಂಥ ಶ್ರೀಯುತ ಪ್ರಧಾನಿಯವರ ಜಾತಕದಲ್ಲಿ ಇರತಕ್ಕಂತಹ ಯೋಗದಲ್ಲಿ ಆರ್ಥಿಕತೆ ಅನ್ನೋದು ದೇಶಕ್ಕೂ ಮತ್ತು ಅವರ ಜಾತಕಕ್ಕೂ ಸಂಬಂಧ ಇರ್ತದೆ. ಎರಡನೇದಾಗಿ ಆ ಮೊನ್ನೆಲ್ಲ ನಾವು ನೋಡಿದ್ವಿ ಅವರ ಧಾರ್ಮಿಕತೆ ಮತ್ತು ಆರ್ಥಿಕತೆ ಅವರ ಜಾತಕ ಹೇಗಿದೆ ಅಂತ ಏನಾದರೂ ನಾವು ಕೇಳೋದಾದ್ರೆ ಅವರ ಜಾತಕದಲ್ಲಿ ಒಂದು ಗರುಡ ಯೋಗ ಅಂತಿದೆ.
ಗರುಡ ಯೋಗ ಅಂದ್ರೆ ಏನು? ಗರುಡ ಎಲ್ರಿಗೂ ತಿಳಿದ ಹಾಗೆ ವಿಷವನ್ನು ತೆಗೆದು, ಅಶುಭವನ್ನು ತೆಗೆದು, ಕೆಟ್ಟದ್ದನ್ನು ತೆಗೆದು ಒಳಿತನ್ನು ಮಾಡ್ತಕ್ಕಂಥದ್ದು. ಶತ್ರುಗಳನ್ನ, ವಿಷದಂತ ಹಾವನ್ನ ಅದು ತನ್ನ ಕಾಲಿನ ಕೆಳಗಡೆ ಹಾಕಿ ಮಣಿಸುವಂತ ಶಕ್ತಿ ಆ ಗರುಡನಿಗಿರ್ತದೆ. ಶತ್ರುಗಳನ್ನು ಮಣಿಸುವ ಶಕ್ತಿ ಆ ಗರುಡನಿಗಿದ್ರೆ, ವಿಷಕ್ಕೆ ಭಯ ಬೀಳದಿರತಕ್ಕಂತಹ ಶಕ್ತಿ ಆ ಗರುಡನಿಗಿದ್ರೆ ಅದು ಸಾಲದು ಅಂತ ಹೇಳಿ ಗರುಡ ಅಂತಕ್ಕಂಥದ್ದು ದೈವ ಪ್ರತೀಕ, ಶ್ರೀಮನ್ ಸಾಕ್ಷಾತ್ ನಾರಾಯಣನ ಒಂದು ವಾಹನ ಅಂತ ನಾವು ಕರಿತೀವಿ. ಅಂತಹ ಗರುಡ ರೂಢನಾಗಿರ್ತಕ್ಕಂಥ ನಾರಾಯಣನನ್ನು ನಾವು ಕಂಡಂತಹ ಸುಮಾರು ಐದು ನೂರು ವರ್ಷಗಳ ಹಿಂದೆ ಇದ್ದಂತಹ ಒಂದು ರಾಮ ಜನ್ಮಭೂಮಿಯನ್ನ ಇವರ ಅಮೃತ ಹಸ್ತದಿಂದ ಆ ರಾಮರ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗಲಿಕ್ಕೆ ಇವರ ಜಾತಕದಲ್ಲಿರ್ತಕ್ಕಂತಹ ಒಂದು ಗರುಡ ಯೋಗವೂ ಕೂಡ ಕಾರಣ ಆಗ್ತದೆ. ಈ ರುಚಕ ಯೋಗ ಅಂತಕ್ಕಂಥದ್ದಾಗ್ಲಿ ಅಥವಾ ಗರುಡ ಯೋಗ ಅಂತಕ್ಕಂಥದ್ದಾಗ್ಲಿ ಇದು ಅವರ ಮೂವತ್ತ ಎರಡನೇ ವರ್ಷದಿಂದ ಪ್ರಾರಂಭ ಆಗ್ತದೆ. ಯಾವಾಗ ಮೂವತ್ತೆರಡನೇ ವರ್ಷ ಆ ಒಬ್ಬ ವ್ಯಕ್ತಿಗೆ ಬರುತ್ತೋ ಅಲ್ಲಿಂದ ಅವರು ತನ್ನ ಸ್ಥಿತಿಯನ್ನ, ತನ್ನ ಆಗು ಒಂದು ಬಳಗವನ್ನ ಕಾಪಾಡಿಕೊಂಡು ಹೇಗೆ ಗರುಡದನ್ನ ಹೊತ್ಕೊಂಡು ಆ ಇಡೀ ಜ ಬ್ರಹ್ಮಾಂಡವನ್ನು ಹೊತ್ಕೊಂಡಿರ್ತಕ್ಕಂಥವ್ರು ಯಾರು? ಶ್ರೀಮನ್ ನಾರಾಯಣ. ಅವನನ್ನು ಹೊತ್ತುಕೊಂಡು ಜಗತ್ತನ್ನ ಹೆಂಗೆ ರಕ್ಷಣೆ ಮಾಡುತ್ತೋ ಅಂತಹ ಗರುಡ ಯೋಗ ಶ್ರೀಯುತ ಅವರು ನರೇಂದ್ರ ಮೋದಿ ಅವರ ಜಾತಕದಲ್ಲಿದೆ. ಆ ಗರುಡನ ಒಂದು ಯೋಗದಿಂದ ಅವರಿಷ್ಟೆಲ್ಲ ಮಾಡ್ಲಿಕ್ಕಾಯಿತು. ಜೊತೆಯಾಗಿ ಅವರಿಗೆ ಒಂದು ರುಚಕ ಯೋಗ ಅಂತ ಕರೀತಾರೆ. ಅಂತಹ ರುಚಕ ಯೋಗದ ಬಲದಿಂದ ಎರಡು ಯೋಗಗಳು ಇವರನ್ನು ಅತಿ ಉನ್ನತ ಮಟ್ಟಕ್ಕೆ ಕರ್ಕೊಂಡು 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 ಹೋಗ್ತಾ ಇದೆ. ಆ ಅದೇ ರಾಶಿಗಳಲ್ಲಿ ಹನ್ನೆರಡು ರಾಶಿ, ಹನ್ನೆರಡು ರಾಶಿಯಲ್ಲಿ ವೃಶ್ಚಿಕ ರಾಶಿ ಅಂತಕ್ಕಂಥದ್ದು ಧೈರ್ಯವಾಗಿರ್ತಕ್ಕಂಥ ರಾಶಿ. ಅಂದ್ರೆ ಯಾರಿಗೂ ಹೆದರದಂಥ ನಿತ್ಯ ಯೌವನ ಅಂತ ಕರೀತಾರೆ. ಯಾವುದೇ ಒಬ್ಬ ವ್ಯಕ್ತಿ ತಾನು ನಿತ್ಯ ಯೌವನವಾಗಿರ್ತಾನೆ ಅಂದ್ರೆ, ಆಕ್ಟಿವ್ ಆಗಿರ್ತಾನೆ ಅಂದ್ರೆ, ಚಟುವಟಿಕೆಯಿಂದ ಕೂಡಿರ್ತಾನೆ ಅಂದ್ರೆ ಮಂಗಳನನ್ನ ರಕ್ತಕಾರಕ ಅಂತೀವಿ. ಮೈಯಲ್ಲಿ ರಕ್ತ ಬಿಸಿಯಾಗಿದ್ದರೆ ಮಾತ್ರ ಅವನು ಒಂದು ಚಟುವಟಿಕೆಯಿಂದ ಇರಬಲ್ಲ. ಯಾವ ಗ್ರಹ ಮಂಗಳ ಗ್ರಹ ಬಲಯುತನಾದರೆ ಗ್ಲೂಕೋಸ್ ಕಡಿಮೆ ಆಗ್ತದೆ. ಯಾವಾಗ ಮಂಗಳ ವೀಕ್ ಆದ್ರೆ ಅವನಲ್ಲಿ ಚಟುವಟಿಕೆ ಕಮ್ಮಿ ಆಗ್ತದೆ, ರಕ್ತದಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಕಡಿಮೆ ಆಗ್ತದೆ. ಆದರೆ ಶ್ರೀಯುತ ನರೇಂದ್ರ ಮೋದಿಯವರ ಜಾತಕದಲ್ಲಿ ರುಚಕ ಯೋಗ ಇದ್ದು ಆ ರುಚಕ ಯೋಗ ಬಲದಿಂದ ಮಂಗಳನ ಬಲವಾಗಿರೋದ್ರಿಂದ ಅದಕ್ಕೆ ನಿತ್ಯ ಯೌವನ ಅಂತ ಕರೀತಾರೆ. ಅವರು ನಿತ್ಯ ಯೌವನವಾಗಿರ್ತಾರೆ, ಸದಾ ಚಟುವಟಿಕೆ ಲವಲವಿಕೆಯಿಂದ ಕೂಡಿರ್ತಾರೆ ಅಂತ ಕೂಡ ಗೊತ್ತಾಗತ್ತೆ. ಅದು ಮೂವತ್ತೆರಡು ವರ್ಷಗಳಿಗೆ ಅದು ಒಂದೊಂದಾಗಿ ಒಂದೊಂದಾಗಿ ಫಲವನ್ನ ಕೊಡ್ತಾ ಹೋಗ್ತದೆ. ಆದ್ರೆ ಈ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ಇನ್ನೇನಿದೆ ಅಂದ್ರೆ, ಫೋರ್ತ್ ಹೌಸ್ ಅಂದ್ರೆ ಸುಖಸ್ಥಾನದಲ್ಲಿ ನಾಲ್ಕನೇ ಮನೆ. ಅವ್ರ ಮನೆ ಯಾವುದು? ನರೇಂದ್ರ ಮೋದಿ ಅವ್ರು ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಮನೆ ಬರಲ್ಲ. ಆದ್ರೆ ಅವ್ ನಾವೆಲ್ಲ ಅವ್ರ ಮನೆಯಲ್ಲಿದ್ದ ಹಾಗೆ ಲೆಕ್ಕ. ಎಲ್ಲಿ ತನಕ ಅವರು ಅಧಿಕಾರದಲ್ಲಿ ಇರ್ತಾರೋ, ಎಲ್ಲಿ ತನಕ ಅವರು ಆ ರಾಜ ಸ್ಥಾನವನ್ನು ಕೂರಿಸಿರ್ತಾರೋ ಅಲ್ಲಿ ತನಕ ತನ್ನ ಮನೆ ಅಂತ ಅಂದಾಗ ನಾಲ್ಕನೇ ಮನೆಯನ್ನು ನೋಡ್ತೀವಿ. ಚತುರ್ಥ ಸ್ಥಾನದಲ್ಲಿ ಯಾವಾಗ ಗುರು ಇರ್ತಾನೋ ಅವರಿಗೆ ಆ ಹೃದಯ, ನಾಲ್ಕನೇ ಮನೆಯನ್ನ ಕಾಲಪುರುಷನ ಅಂಗದ ನಾಲ್ಕನೇ ಮನೆಯನ್ನ ಹೃದಯ ಅಂತ ಕರಿತೀವಿ. ಆ ಹೃದಯದಲ್ಲಿ ಗುರು ಇದ್ದಾಗ ಗುರು ವಕ್ರ ಆಗಿರಬಹುದು, ಆದರೂ ಕೂಡ ಅಲ್ಲಿ ಗುರು ಇದ್ದಾಗ ಏನಾಗುತ್ತೆ, ಅವರ ಹೃದಯ ಒಂದು ವಿಶಾಲತೆ ಇರ್ತದೆ ಅಂತ ಗೊತ್ತಾಗುತ್ತೆ. ಯಾವಾಗ ನಾಲ್ಕನೇ ಮನೆಯಲ್ಲಿ ಗುರು ಇರ್ತಾನೋ ಅದು ಹೃದಯ ವಿಶಾಲತೆ ಇರುತ್ತೆ. ವಿಶೇಷವಾಗಿ ಅವನು ಫೋರ್ತ್ ಲಾರ್ಡ್ ಆಗಲಿ, ಸೆಕೆಂಡ್ ಲಾರ್ಡ್ ಆಗಲಿ, ಫಿಫ್ತ್ ಲಾರ್ಡ್ ಆಗಲಿ, ಅಂದ್ರೆ ಐದನೇ ಮನೆ ಅಧಿಪತಿ, ತ್ರಿಕೋಣಾಧಿಪತಿ ಕೇಂದ್ರಕ್ಕೆ ಬಂದಾಗ ಒಂದು ರಾಜಯೋಗ ಆಗ್ತದೆ. ಆದ್ರೇನಪ್ಪಾ ಅಂದ್ರೆ ನರೇಂದ್ರ ಮೋದಿ ಅವರಿಗಾಗ್ಲೇ ಎಪ್ಪತ್ತೈದು ವರ್ಷ ಆಗಿರೋದ್ರಿಂದ ಶುಭ ಆಗ್ಲಿ ಅಂತ ಹೇಳ್ತಾ ಈ ಕುಂಭದಲ್ಲಿ ಅವರಿಗೆ ಗುರು ವಕ್ರ ಇದ್ದಾನೆ. ಅದು ಹೆಂಗೆ ಗೊತ್ತಾಗುತ್ತೆ ನಾವೆಲ್ಲ ಜಾತಕ ನಿಜಾನ, ಇವ್ರು ಹೇಳ್ತಕ್ಕಂಥ ಜಾತಕಗಳ ಸತ್ಯ ಅಂತ ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾರ ಜಾತಕದಲ್ಲಿ ಕುಂಭದಲ್ಲಿ ಗುರು ವಕ್ರಿ ಆಗಿರ್ತಾನೋ ಅವರಿಗೆಲ್ಲ ಹಲ್ಲಿನ ಪ್ರಾಬ್ಲಮ್ ಇರುತ್ತೆ. ಅವರೆಲ್ಲ ಏನು ದಂತವೈದ್ಯರು ಅಂತ ಕರೀತಾರೋ ಅವ್ರು ಭೇಟಿ ಮಾಡ್ಲೇಬೇಕಾಗಿರತ್ತೆ. ಹಲ್ಲನ್ನ ತೆಗೆದೇ ತೆಗೆದಿರ್ತಾರೆ ಪ್ರತಿಯೊಬ್ಬರು. ಅವರು ವೈದ್ಯ ಡಾಕ್ಟರ್ ಆಗಿದ್ರು ಕೂಡ ಅವರನ್ನ ಹಲ್ಲಿಗೆ ಅವ್ರ ಕೈ ಹಾಕ್ತಾರೆ. ಆದ್ರಿಂದ ಇವರ ಜಾತಕದ ಪ್ರಕಾರ ನಡೀತಕ್ಕಂತಕ್ಕಂಥ ದಶ ನಡೀತಾ ಇದೆ. ಸೊ ಮಂಗಳ ದಶ ನಡೀತಾ ಇದೆ. ಆ ಮಂಗಳ ದಶೆಯಿಂದ ಆ ಮಂಗಳ ದಶ ಮುಗಿದು ರಾಹು ದಶ ಬರೋ ತನಕ ಅವರ ಜಾತಕ ಚೆನ್ನಾಗಿದೆ, ದೇಶ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ಬೋದು. ಆದ್ರೆ ಒಂದೇ ಒಂದು ಹಿಂಟ್ ಏನಪ್ಪಾ ಅಂದ್ರೆ, ಮುಂದಿನ ಮೂರು ನಾಲ್ಕು ವರ್ಷಗಳ ಕಾಲ ಎರಡ್ ಸಾವಿರದ ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತರಲ್ಲಿ ದೇಶ ಒಂದು ಏನಂದ್ರೆ ಕ್ಷಾಮಕ್ಕೀಡಾಗಂತ ಗುರಿ ಆಗ್ತದೆ ಮುಂದಕ್ಕೆ. ಯಾಕೆಂದ್ರೆ ನರೇಂದ್ರ ಮೋದಿ ಜಾತಕದಲ್ಲಿ ಇದೆ ಅಂತಲ್ಲ, ದೇಶದ ಪ್ರಶ್ನೆಯಲ್ಲಿ ನೋಡಿದಾಗ ರೋಹಿಣಿ ಶಕಟ ಅಂತ ಕರಿತೀವಿ. ಶನಿಯು ಯಾವಾಗ ಮೀನದಿಂದ ಮೇಷದಲ್ಲಿರ್ತಕ್ಕಂಥ ರೋಹಿಣಿ, ವೃಷಭದಲ್ಲಿರ್ತಕ್ಕಂಥ ರೋಹಿಣಿಯನ್ನ ಪ್ರವೇಶ ಮಾಡ್ತಾನೋ ದೇಹಕ್ಕೆ ದೇಶಕ್ಕೆ ಕ್ಷಾಮ ಬರುತ್ತೆ ಅಂತಿರತ್ತೆ. ಅದು ಅಲ್ಲಿ ತನಕ ಮೋಸ್ಟ್ಲಿ ಆ ಶ್ರೀಯುತರಿಗೆ ಹೇಳಿರ್ತಾರೆ, ನರೇಂದ್ರ ಮೋದಿ ಅವರಿಗೆ ಅಲ್ಲಿರ್ತಕ್ಕಂಥ ಜ್ಯೋತಿಷರು ಹೇಳಿರ್ಬೋದು. ಆದ್ರೆ ಅವರ ಜಾತಕಕ್ಕೂ ದೇಶದ ಮೇಲೆ ಆಗ್ತಕ್ಕಂಥ ಅಭಾವಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು ವರ್ಷ ತನಕ ದೇಶ ಅದು ಸುಭಿಕ್ಷವಾಗಿರಲ್ಲ, ತುಂಬಾ ಕ್ಷಾಮ ಬರುತ್ತೆ, ಅಲ್ಲಿ ಬಂದಾಗ ಬರಗಾಲ ಬರುತ್ತೆ ಅನ್ನೋದನ್ನ ಮುಂದಿನ ಎರಡೂವರೆ ವರ್ಷಗಳಲ್ಲಿ ನಾವು ದೇಶದ ಆರ್ಥಿಕ ವಿಚಾರವಾಗಿ ಹೇಳ್ಬೋದಮ್ಮ.